ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Food Network Channel ಗೆ ಸ್ವಾಗತ. ಯಾರು ಇನ್ನೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತು ತುಂಬ ರುಚಿಯಾಗಿ ಮಸಾಲೆ ವಡೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹಾಗೆ ಯಾರು ಇನ್ನೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ತಡ ಮಾಡ್ದಿರಾ ಹೇಗೆ ಮಾಡೋದು, ಏನೇನು ಬೇಕು ಅಂತ ನೋಡಿಸ್ಕೊಡ್ತೀನಿ.
ನೋಡಿ, ಇಲ್ಲಿ ನಾನು ಕಡಲೆಬೇಳೆ ನಾಲ್ಕು ಅವರ್ ನೆನೆಸಿಕೊಂಡಿದ್ದೀನಿ. ಮ್ಯಾಕ್ಸಿಮಮ್ ಫೋರ್ ಅವರ್ಸ್ ನೆನೆದ್ರೆ ಚೆನ್ನಾಗಿ ಬರುತ್ತೆ. ನಿಮಗೆ ಟೈಮ್ ಇಲ್ಲ ಅಂದರೆ ಮಿನಿಮಮ್ ಟೂ ಅವರ್ಸನ್ನು ನೆನೆಸಿಕೊಳ್ಳಿ. ನೋಡಿ, ಇಲ್ಲಿ ನಾನು ಮೂರು ಗಡ್ಡೆ ಈರುಳ್ಳಿನ ಸಣ್ಣಗೆ ಈ ಥರ ಹಚ್ಚಿಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಮತ್ತು ಪುದೀನ. ನೋಡಿದ್ರಲ್ಲ, ನೀವು ಇವನ್ನೆಲ್ಲ ಎಷ್ಟು ಸಣ್ಣಗೆ ಹಚ್ಕೊತೀರೋ ವಡೆ ಅನ್ನೋದು ಅಷ್ಟೇ ಚೆನ್ನಾಗಿ ಬರುತ್ತೆ. ಅಂದರೆ ಬಿರುಕು ಬಿಡಲ್ಲ, ನೀಟಾಗಿ ಬರುತ್ತೆ ವಡೆ ಶೇಪ್ ಅನ್ನೋದು.
ನೋಡಿದ್ರಲ್ಲ, ಇಷ್ಟು ನಮಗೆ ಮೇನಾಗಿ ಬೇಕಾಗಿರೋದು. ಈಗ ಒಂದು ಜಾಡಿಕ್ಕೊಂಡು ಅದರಲ್ಲಿ ಒಂದು ಮೂರು ಗಡ್ಡೆ ನಾನು ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಇಂಚಷ್ಟು ಶುಂಠಿ ಬಿಡಿಸಿ ಸಿಪ್ಪೆ ತೆಗ್ದು ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ ಖಾರಕ್ಕೆ ಒಂದು ಐದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಖಾರ ಅದನ್ನು ನೋಡಿ ನೀವು ಹಾಕ್ಕೊಬೋದು. ಹಾಗೆ ಒಂದು ಇಂಚಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ. ಹೀಗೆ ಇದನ್ನು ಪೇಸ್ಟ್ ಮಾಡ್ಕೊಬೇಕು. ಪೇಸ್ಟ್ ಮಾಡ್ಕೊಂಡಿದ್ದಾದಮೇಲೆ ನಾವು ಕಡಲೆಬೇಳೆ ಏನು ನೆನೆಸಿಕೊಂಡಿದ್ರೋ ಅದನ್ನು ಹಾಕ್ಕೊಂಡು ತರ್ತರಿಯಾಗಿ, ತುಂಬ ನೈಸಿಗೆ ಬೇಡ, ತುಂಬ ತರ್ತರಿಯಾಗಿ ರುಬ್ಕೊಬೇಕು. ಈಗ ನಾನಿಲ್ಲಿ ಪೇಸ್ಟ್ ಮಾಡಿ ತೋರಿಸ್ತೀನಿ, ನೋಡ್ತಿದ್ದೀರಲ್ಲ, ತುಂಬ ನುಣ್ಣಗೆ ನಾನು ರುಬ್ಬಿಲ್ಲ. ಇಷ್ಟು ಈ ಥರ ಆದರೆ ಸಾಕು. ನೋಡಿ, ಶೇಪ್ ಅನ್ನೋದು ಯಾವ ಥರ ಬರ್ತಿದೆ. ಈಗ ಇದನ್ನೆಲ್ಲ ನಾನು ರುಬ್ಬಿ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಈಗ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳೋಣ. ಹಾಗೆ ನಾನು ಆಗಲೇ ಎಲ್ಲ ತೋರಿಸಿದ್ನಲ್ವ ಸೊಪ್ಪುಗಳು, ಅದು ಮತ್ತು ಈರುಳ್ಳಿ ಎಲ್ಲ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾವು ಮಿಕ್ಸ್ ಮಾಡಬೇಕಾದ್ರೆ ಒಂಚೂರು ನೀರು ಸೇರಿಸ್ಬಾರ್ದು, ಯಾಕಂದರೆ ಸೊಪ್ಪಲ್ಲೇ ಸ್ವಲ್ಪ ನೀರಿನ ಅಂಶ ಬಿಡುತ್ತೆ. ಒಂಚೂರು ನೀರು ಸೇರಿಸ್ಬಾರ್ದು ಹೇಳ್ತಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಏನಾನ ಉಪ್ಪೇನಾನ ಕಮ್ಮಿ ನಮಗೆ ಗೊತ್ತಾಗಲ್ಲ ನೋಡೋಕ್ಕೆ ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಎಣ್ಣೆಯಲ್ಲಿ ಒಂದು ವಡೆನ ಬಿಟ್ಟು ನೀವು ಟೇಸ್ಟ್ ಮಾಡಿ ಉಪ್ಪು ಖಾರ ಅನ್ನೋದು ಕಮ್ಮಿ ಇದ್ದರೆ ನೀವು ಉಪ್ಪು ಹಾಕ್ಕೊಬೋದು. ಇನ್ ಕೇಸ್ ಖಾರ ಕಮ್ಮಿ ಇದ್ದರೆ ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡಿ ನೀವು ಮಿಕ್ಸ್ ಮಾಡ್ಬೋದು. ನೋಡಿ, ಶೇಪ್ ಅನ್ನೋದು ಎಷ್ಟು ಚೆನ್ನಾಗಿ ಬರ್ತಿದೆ. ನೀವು ಎಷ್ಟು ಸಣ್ಣಗೆ ಹಚ್ಕೊತೀರೋ ಅಷ್ಟೇ ನೀಟಾಗಿ ಬರುತ್ತೆ. ನೀವು ಏನನ್ನ ದಪ್ಪ ದಪ್ಪಗೆ ಏನನ್ನ ಹಚ್ಚಿದ್ರೋ ಸೊ ನೀಟಾಗಿ ಶೇಪ್ ಬರಲ್ಲ, ಬಿರುಕು ಬೀಳುತ್ತೆ. ನೋಡಿ, ಈಗ ನಾನು ಈ ಥರ ಉಂಡೆ ಮಾಡಿಕ್ಕೊತಿದ್ದೀನಿ, ಯಾಕಂದರೆ ಎಣ್ಣೆಗೆ ಹಾಕೋಕ್ಕೆ ಈಸಿ ಆಗುತ್ತೆ ಅದರಿಂದ.
ನೋಡಿ, ಈಗ ಎಣ್ಣೆ ಚೆನ್ನಾಗಿ ಕಾಯ್ತಿದೆ. ಈಗ ಒಂದೊಂದೇ ಉಂಟೆನ ಎತ್ಕೊಂಡು ಈ ಥರ ತಟ್ಟಿ ಎಣ್ಣೆಗೆ ಬಿಡ್ತಿದ್ದೀನಿ. ಹೈ ಫ್ಲೇಮಲ್ಲೂ ಇರಬಾರ್ದು, ಸ್ಲಿಮ್ ಫ್ಲೇಮಲ್ಲೂ ಇರಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ಇಲ್ಲ ಒಳಗಡೆ ಏನಿರುತ್ತೋ ಅದು ಈರುಳ್ಳಿ ಆಗಲಿ ಎಣ್ಣೆ ಆಗಲಿ ಒಳಗಡೆ ನೀಟಾಗಿ ಬೇಯಲ್ಲ. ಅದರಿಂದ ಮೀಡಿಯಮ್ ಫ್ಲೇಮಲ್ಲಿಟ್ಟು ಎಲ್ಲನೂ ಫ್ರೈ ಮಾಡ್ಕೊಬೇಕು. ನೋಡಿ, ಈ ಥರ ನನಗೆ ಎಲ್ಲನೂ ನಾನು ಎಷ್ಟು ಉಂಡೆ ಮಾಡ್ಕೊಂಡಿದ್ದೀನೋ ಅಷ್ಟು ವಡೆನೂ ನಾನು ಮಾಡ್ಕೊತಿದ್ದೀನಿ. ನೋಡಿದ್ರಲ್ಲ, ಒಂದು ಟೂ ಟೂ ಮಿನಿಟ್ಸ್ಗೂ ಈ ಥರ ತಿವ್ರು ಕೊಡ್ತಾ ಇರಬೇಕು. ಹಾಗಂತ ಹಾಕಿದ ತಕ್ಷಣವೇ ತಿವ್ರು ಕೊಡಬೇಡಿ, ಆಮೇಲೆ ಎಲ್ಲ ವಡೆನೂ ಪುಡಿ ಪುಡಿ ಆಗಿಬಿಡುತ್ತೆ. ನೋಡಿ, ಈ ಥರ ನಾವು ಫ್ರೈ ಆಗೋ ಗಂಟ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಬೇಕು. ನಾವು ಹಸಿ ಈರುಳ್ಳಿ ಇಲ್ಲ ಸೊಪ್ಪು ಏನು ಹಾಕಿದ್ದೀರೋ ಅದೆಲ್ಲ ಡೀಪ್ ಫ್ರೈ ಆಗಬೇಕು. ಒಂಚೂರು ಹಸಿ ಸ್ಮೆಲ್ ಅನ್ನೋದು ಗೊತ್ತಾಗಬಾರ್ದು. ನೋಡಿದ್ರಲ್ಲ, ಈರುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿದ್ರಲ್ಲ. ಒಂದು ಸತಿ ಮನೆಗೆ ಟ್ರೈ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ. ನೀವು ಯಾವುದೇ ಹೋಟ್ಲಿಗೆ ಹೋಗಿ ಬೋಂಡಾ ಬಜ್ಜಿ ಎಲ್ಲ ತಗೊಳೋ ಅವಶ್ಯಕತೆಯೇ ಇರಲ್ಲ. ಹಬ್ಬಗಳ ಟೈಮಲ್ಲಂತೂ ತುಂಬ ಬೇಗ ಮಾಡ್ಕೊಬೋದು, ಅಷ್ಟು ಅಷ್ಟೇ ರುಚಿಯಾಗಿ ಬರುತ್ತೆ.